Hello Kiladis, welcome back to our channel. ನಾನು ನಿಮ್ಮ shalini ಎಸ್. ಇವತ್ತಿನ ವಿಡಿಯೋ ಬಂದು ನೋಡಿದ್ರೇ ನಿಮಗೆಲ್ಲರಿಗೂ ಗೊತ್ತಾಗ್ತಿರುತ್ತೆ ಆಗಲೇ. ಏನು ಅಂತಂದರೆ ಇವತ್ತು varamahalakshmi abba. ಸೊ ಇವತ್ತು ಏನು ನಡೀತಾ ಇದೆ ಇದು ಪೂಜೆ ಎಲ್ಲ ನಾನು ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತೇಳಿ ಪಟಾಪಟ್ ಅಂತ ಅಂದ್ಕೊಂಡು ವಿಡಿಯೋ ಮಾಡಿ ಈಗಲೇ ಎಡಿಟ್ ಎಲ್ಲ ಮಾಡಿ ಕಳಿಸ್ಲೇಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ಬಂದು ಜಾಸ್ತಿ ತುಂಬ ಲೆಂತ್ ಎಲ್ಲ ಇರಲ್ಲ ಗೈಸ್, ಸ್ವಲ್ಪ ಕಮ್ಮಿ ಲೆಂತಾಗೇ ಇರುತ್ತೆ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಫೈನಲ್ಗೆ ನಮ್ಮನೆ ದೇವರು ರೆಡಿ ಆಯಿತು. ನಮ್ಮಮ್ಮ ಪಪ್ಪ ನಿದ್ದೆನೇ ಮಾಡಿಲ್ಲ. ನಾನು ಐದು ಗಂಟೆಗೆ ಓಡೋಗ್ಬಿಟ್ಟೆ ನಿದ್ದೆ ಮಾಡೋಕ್ಕೆ, ನಮ್ಮಮ್ಮ ನಿದ್ದೆನೇ ಮಾಡಿಲ್ಲ.
ಆಯ್ತಾ? ಮಂಗಳಾರತಿ ತಗೊಂಡ್ರ?
ಬಳೆ ಎಲ್ಲ ಇಟ್ಟಿದ್ದಾರೆ ಗೈಸ್, ಆ್ಯಂಡ್ ಹಣ್ಣೆಲ್ಲ ಇಟ್ಟಿದ್ದಾರೆ, ಆ್ಯಂಡ್ ಡ್ರೈ ಫ್ರೂಟ್ಸು, ಚಕ್ಲಿ ನಮ್ಮಮ್ಮ ಮಾಡಿರೋದು, ನಿಪ್ಪಟ್ಟಷ್ಟೇ ನಮ್ಮಮ್ಮ ಮಾಡಿರೋದು. ಇದು ದೇವ್ರಿಗೆ ಇಟ್ಟಿದ್ದಾರೆ, ಎಲ್ಲ ದೇವ್ರಿಗೇನೆ. ನೋಡಿ ಗೈಸ್, ದೀಪ ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ. ಬಟ್ ಇಲ್ಲಿ ಕಾಣಿಸ್ತಿದೆ ನೋಡಿ, ನೋಡಿದ್ರಾ? ಚೆನ್ನಾಗಿದೆ ದೀಪ ಎಲ್ಲ. ಪೈರು ಎಂತಕ್ಕೆ ಅಂತ ಅಂದ್ಬಿಟ್ಟು ನೋಡಿ, ಇದಕ್ಕೇನೆ ಪೈರು ಬೆಳೆಸಿದ್ದು. ಇದಕ್ಕೆ ಮತ್ತೆ ಇಲ್ಲಿ ಬಾಳೆ ಕಂದಿಡಕ್ಕೆ ಇದಕ್ಕೋಸ್ಕರ. ಆ್ಯಂಡ್ ದೇವ್ರು ನೋಡಿ ನೋಡಿ ಗೈಸ್, ಲ್ಯಾಶಸ್ ಎಲ್ಲ ಇಟ್ಟಿದ್ದೀನಿ ದೇವ್ರಿಗೆ, ಲ್ಯಾಶಸ್ ಎಲ್ಲ ಇಟ್ಟಿದ್ದೀನಿ ನೋಡಿ ಗೈಸ್ ದೇವ್ರಿಗೆ ನಾನು. ಆ್ಯಂಡ್ ಇದು ಈ vlog ಬಂದು ನಿಮ್ಗೊಂದು ಐದು ನಿಮಿಷ ಬರುತ್ತೇನೋ ಅಷ್ಟೇ. ಇವತ್ತಿನ ಡೇ vlog ಬಂದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಪೂಜೆಯನ್ನು ಮಾತ್ರ ಈಗ ನಾನು ಅಪ್ಲೋಡ್ ಮಾಡ್ತೀನಿ ಗೈಸ್. ಆ್ಯಂಡ್ ಆನೆ ಇಟ್ಟಿದ್ದೀನಿ ನೋಡಿ.
ಮೊಸರಂಗೆಲ್ಲ ಇಷ್ಟೇ. ಮತ್ತೆ ಕೆಳಗಡೆನೂ ಕಳಶ ಇದೆ ಗೈಸ್. ಇರಿ ಗೈಸ್, ದೂರದಿಂದ ತೋರಿಸ್ತೀನಿ. ಹ್ಞೂ ಫೈನಲ್ ಲುಕ್ ಗೈಸ್ ಇದು. ಇದು ಮೇನ್ ಬಾಗ್ಲು ಗೈಸ್. ಆ್ಯಂಡ್ ಎಸ್, ಈ ಥರ ನಾರ್ಮಲು. ಇಲ್ಲೆಲ್ಲ ಏನು ಹಾಕಿಲ್ಲ ಗೈಸ್, ಹಂಗೆ ಜಸ್ಟ್ ಹಿಂಗೆ ಸಿಂಪಲಾಗಿ ಬಿಟ್ಬಿಟ್ವಿ. ಬಿಟ್ಟಿದ್ದಾರೆ, ಸಾರಿ. ನಾನು ಇವಾಗ ಎದ್ದು ಬಂದಿದ್ದೀನಿ. ಐದು ಗಂಟೆಗೆ ಹೋದವಳು ಮಲ್ಕೊಳ್ಳೋಕ್ಕೆ. ಈಗ ಟೈಮ್ ನೋಡ್ತೀರಾ ಎಷ್ಟು ಅಂತ? ಹ್ಞೂ ನೋಡಿ, ಇವಾಗ ಬಂದಿದ್ದೀನಿ ನಾನು ಗೈಸ್. ಮತ್ತೆ ಇದರಲ್ಲೇ ನನ್ನ ತಂಗಿ ಮನೆಯದನ್ನು ನಾನು ಆ್ಯಡ್ ಮಾಡ್ತೀನಿ ನೋಡಿ. ಅವಳು ಯಾವ ರೀತಿ ಸೌಂಡ್ ಕಮ್ಮಿ ಇಡು, ಅವಳು ಯಾವ ರೀತಿ ಕೂರಿಸಿದಾಳೆ ಅಂತ ತೋರಿಸ್ತೀನಿ. ಆ್ಯಂಡ್ ಅವ್ರ ಮನೆ ಪ್ರಿಪ್ರೇಷನ್ ಮಾಡಿರೋ ವಿಡಿಯೋಸ್ ಎಲ್ಲ ಬರುತ್ತೆ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ, ಓಕೆನಾ ಗೈಸ್? ಮತ್ತೆ ನಾನು ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ದೇವ್ರಿಗೆ ಲ್ಯಾಶಸ್ ಎಲ್ಲ ಹಾಕಿದ್ದೀನಿ, ಚೆನ್ನಾಗಿದೆಯಾ ನೋಡಿ. ಹಿಂಗೆ ನೋಡಿದ್ರೆ ಕಾಣಿಸಲ್ಲ ಗೈಸ್ ಅಷ್ಟೊಂದು, ಸೈಡಲ್ಲಿ ನೋಡಿದ್ರೆ ಕಾಣಿಸುತ್ತೆ, ಅದಕ್ಕೋಸ್ಕರ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಂಡ್ ನೋಸ್ ಪಿನ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ನೋಡಿ. ನನ್ಗೆ ಸಖತ್ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆಯಾ? ಫೈನಲ್ ಲುಕ್ಕು ನೋಡಿ ಗೈಸ್. ಓಕೆ ಗೈಸ್, ಈಗ ಈ ವಿಡಿಯೋದಲ್ಲೇ ನನ್ನ ತಂಗಿ ವಿಡಿಯೋನ ನಾನು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಎಸ್, ಈ vlog ಇವತ್ತಿಗೆ ಎಂಡ. ಆ್ಯಂಡ್ ಹಬ್ಬದ vlog ಏನಿದೆ ಅದನ್ನು ನಾನು ಆ್ಯಡ್ ಮಾಡ್ತೀನಿ ಮುಂದೆ, ನೆಕ್ಸ್ಟ್ ನೆಕ್ಸ್ಟ್ ಬರುತ್ತೆ. ಇವತ್ತಿನ ದಿನದೆಲ್ಲ ಫುಲ್ಲು ನಾನು ಪ್ರತಿಯೊಂದನ್ನು ನಾನು ಆ್ಯಡ್ ಮಾಡ್ತೀನಿ. ಆ್ಯಂಡ್ ಪೂಜೆ ಮಾಡಿದ್ದೇನೆ vlog ಮಾಡಬೇಕು ಅಂದರೆ ಈ ವಿಡಿಯೋ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಹೊತ್ತೇನೆ ಗೈಸ್ ಈ ವಿಡಿಯೋ ಬರೋದು. ಎಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಈಗ ನನ್ನ ತಂಗಿ ಮನೆದು ಆ್ಯಡ್ ಮಾಡ್ತೀನಿ ನೋಡಿ ಗೈಸ್. ಅವ್ರ ಮನೆ ಹೇಗೆ ಕೂರಿಸಿದಾಳೆ ಅದೆಲ್ಲ ಪ್ರತಿಯೊಂದು ನಾನು ತೋರಿಸ್ತೀನಿ. ಎಸ್ ಗೈಸ್, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಗೈಸ್, ಈಗ ನನ್ನ ತಂಗಿ ಮನೆದು ನೋಡ್ಕೊಂಡು ಬನ್ನಿ. And bye bye.
ನೀರು ಬಾಟ್ಲ ಆಯ್ತು. ಹ್ಞೂ, ಕೊಡ್ತೀನಿ. ಹ್ಞೂ, ಕೊಡ್ತೀನಿ ಕೊಡ್ತೀನಿ. ನಿಂಗೆ ನೀನು ಹೆಂಡತಿ ಕಾಣ್ತಿದ್ದಿಲ್ಲ. ನಮ್ಮ ಮನೆಯಡ ನಮ್ಮ ಮನೆ ಕೆಲಸದವಳು ಅವಳಿಗೆ ರೀಲ್ಸು ಎಲ್ಲನೂ ಹುಚ್ಚು. ನಮ್ಮ ಮನೆಯಡ ನಮ್ಮ ಮನೆ ಕೆಲಸದವಳು ಅವಳಿಗೆ ರೀಲ್ಸು. ಹೋಗ್ತೀನಿ, ನಾನು ಬಾತ್ರೂಮ್ ಹೋಗ್ತೀನಿ. ಕೈ ಗಲೀಜಾಯ್ತೇನೆ. ತಿನ್ನೋದು ನೀನು.
ತಿನ್ನಲ್ವ ನೀನು? ಓ ಓ.
ಇಲ್ಲಪ್ಪ, ಎಲ್ಲಿ ಚಿನ್ನ? ಎಲ್ಲೋ
ಪ್ರಮಾಣ ತಿನ್ನೋ.
ಇದು ವಚನ ಇದು ನಿಂಗೆ ಬೇಕಾ? ಹ್ಞೂ.